ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ. ನಾನು ಕುಮಾರ್ ಚಂದ್ರಕಾಂತ್ ದೇಸಾಯಿ, ನಂದಿ ಕಾರ್ಖಾನೆ ಅಧ್ಯಕ್ಷ. ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ ಏನಂದ್ರೆ, ನಮ್ಮ ಮಾಜಿ ಸಚಿವರಾದಂಥ ಮುರುಗೇಶ್ ನಿರಾಣಿ ಸಾಹೇಬರು ಒಂದು ಮೊನ್ನೆ ಪತ್ರಿಕಾಗೋಷ್ಠಿ ಮಾಡಿ ನಮ್ಮ ಕಾರ್ಖಾನೆ ಬಗ್ಗೆ 100 ಕೋಟಿ ಶೇರ್ ಹಣ ಕೊಡ್ಸಕತ್ತೀವಿ, ಅದನ್ನು 10 ಕೋಟಿ ಬಾಯ್ಲರ್ ಖರ್ಚಾಗತ್ತೆ, ಅದನ್ನು ಇನ್ನು 90 ಕೋಟಿ ನೀವು ಏನು ಮಾಡ್ತೀರಿ ನೀವು ಅನ್ನುವಂಥದ್ದನ್ನು ಒಂದು ಪ್ರಶ್ನೆ ಮಾಡಿದರು. ಆ ವಿಷಯವಾಗಿ ನಾನು ನಿರಾಣಿ ಸಾಹೇಬರಿಗೆ ಒಂದು ನಾನು ಮಾಧ್ಯಮ ತಮ್ಮ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಅವ್ರಿಗೆ ಗೊತ್ತೈತಿ, ಸಚಿವರಾಗಿದ್ದಾಗ 21ರಾಗ ಸದನದಾಗ ಅವ್ರು ಮಾತಾಡ್ಯಾರ. ಏನಂದ್ರೆ, ಈಗಾಗಲೇ ನಂದಿ ಕಾರ್ಖಾನೆ ಅದು ಕೋಮಾದಾಗ ಐತಿ, ಅದಕ್ಕೆ ಅದನ್ನು ನೀವು ದುಡ್ಡು ಕೊಡೋಕೆ ಹೋಗಬೇಡ್ರಿ ಯಾವ ಸರ್ಕಾರದಿಂದ ಅನ್ನುವಂಥ ಮಾತು ಅಲ್ಲಿ ಸದನದಾಗ ಮಾತಾಡಿದ್ದೈತಿ. ನಮ್ಮದು ಕೋಆಪ್ರೇಟಿವ್ಗೆ ಯಾವಕ್ಕೂ ಹೆಲ್ಪ್ ಮಾಡಬೇಡ್ರಿ ಅನ್ನುವಂಥದ್ದನ್ನು ಮಾತಾಡಿದ್ದೈತಿ ಇಲ್ಲಿ. ಯಾಕಂದ್ರೆ ಒಂದು ನಾನು ಅವ್ರಿಗೆ ಒಂದು ವಿನಂತಿಸ್ತೀನಿ, ಯಾಕಂದ್ರೆ 100 ಕೋಟಿ ಅದು ಎದಕ್ಕೋ ಹಂಚಿನ ಮ್ಯಾಗ ನೀರು ಸಿಡಿಸಿದಂಗೆ. ಯಾಕಂದ್ರೆ 21ರಾಗನ ಅವರು ಕೋಮಾದಾಗ ಐತೆ ತಂದವರು. ಈಗ ಈ ಹೆಚ್ಚು ಕಮ್ಮಿ 25, ಈಗ 2023ರಾಗ ಬಾಯ್ಲರ್ ಒಂದು ಸರಿ ಬ್ಲಾಸ್ಟ್ ಆಯ್ತು, 2024ರಾಗ ಒಮ್ಮೆ ESP blast ಆಯ್ತು. ಅದು ಅದು ಇದಕ್ಕಿಂತ ಮುಂಚೆನೇ ಅವ್ರು ಹೇಳ್ಯಾರ. ಅಂದರೆ ಈಗೆಷ್ಟು ನಷ್ಟ ಆಗಿರ್ಬೋದು ಅನ್ನುವಂಥದ್ದನ್ನು ಊಹಿಸ್ಕೋಬೋದು. ಯಾಕಂದ್ರೆ ಈಗ ನಾವು ಎಲ್ಲ ಸಹಕಾರಿ ರಂಗ ನಾವು ಉಳಿಬೇಕು ಅನ್ನುವಂಥ ನಾವು ಪ್ರಯತ್ನ ಪಡ್ತಾಯಿದ್ದೀವಿ ಎಲ್ಲರೂ ಸೇರಿಸಿ. ಆಮ್ಯಾಗ ಇದಕ್ಕೊಂದು ನಾವು ಸಲಹಾ ಸಮಿತಿ ಮಾಡ್ಕೊಂಡೀವಿ. ಸಲಹಾ ಸಮಿತಿ ಒಳಗೆ ಅಶೋಕ್ ಮಲ್ಗಾನ್ ಅಂತ ಹೇಳಿ ಕನ್ಸ್ಯೂಮರ್ ಫೋರಮದ್ದು ರಿಟೈರ್ಡ್ ಜಡ್ಜ್ಗಳನ್ನ ಅವ್ರನ್ನ ಅಧ್ಯಕ್ಷ ಮಾಡಿದ್ದೀವಿ. ಒಂದು 3 ಜನ ವಕೀಲರು ಅದಾರ, ex-MD ಅದಾರ, ನಿಜಲಿಂಗಪ್ಪ ಸಂಸ್ಥೆ ನಿರ್ದೇಶಕರು ಒಬ್ರು ಅದಾರ, ನಮ್ಮ ಫ್ಯಾಕ್ಟ್ರಿ MD ಒಬ್ರು ಅದಾರ. ಸೇರಿಸಿ ಉಳಿದ ರೈತರನ್ನ ಎಲ್ಲರನ್ನೂ ನಾವು ಮೆಂಬರ್ನ ಸಲಹಾ ಸಮಿತಿ ಮೆಂಬರ್ನ ಮಾಡಿ, ಅದ್ರಾಗ ST ಪೈಲರು ಒಬ್ಬರು ಸಲಹಾ ಸಮಿತಿ ಮೆಂಬರ್. ಆ ಸಲಹಾ ಸಮಿತಿ ಏನು ಹೇಳ್ತೈತಿ ಅದನ್ನು ನಾವು ಕೇಳ್ಕೊಂಬರ್ತಾಯಿದ್ದೀವಿ. ನಾವು ಏನು ಅಧ್ಯಕ್ಷ ಆಗೀನಿ ಅಂದ್ರೆ ನಾನು ಸರ್ವಾಧಿಕಾರ ನಾನು ಮಾಡಕತ್ತಿಲ್ಲ ಅಲ್ಲಿ. ಯಾಕಂದ್ರೆ ಸರ್ ನಮ್ಮದಾದ ಒಂದು ಸಲಹಾ ಸಮಿತಿ ಇಟ್ಕೊಂಡು ಸಲಹಾ ಸಮಿತಿ ಏನು ನಿರ್ಣಯ ತಗೋತಾರೆ ಅದ್ರದ್ದು ಸ್ವಲ್ಪ ನಾವು ಅದ್ರ ಬಗ್ಗೆ ಅದನ್ನು ಕೇಳಿಕೊಂಡು ನಾವು ಹೋಗ್ತಾಯಿದ್ದೀವಿ.
ಅದಕ್ಕೆ ದಯಮಾಡಿ ಮುರುಗೇಶ್ ನಿರಾಣಿ ಸಾಹೇಬರು, ನೀವಾಗಲಿ ಈಗಾಗಲೇ 9 ಫ್ಯಾಕ್ಟ್ರಿ ನೀವು ಓನರ್ ಇದ್ದೀರಿ. ಇದು ಒಂದು ನಿಮ್ಮದು ಕಾರ್ಖಾನೆ ಎತ್ತಿಕೊಂಡು ನೀವು ಒಂದು 10ನೇ ಫ್ಯಾಕ್ಟ್ರಿ ಎತ್ತಿಕೊಂಡು ನೀವು ಒಬ್ಬರು ಮೆಂಬರ್ ಅದಿರಿ. 10ನೇ ಫ್ಯಾಕ್ಟ್ರಿ ತಿಳ್ಕೊಂಡು ನೀವು ಇದಕ್ಕೊಂದು ನೀವು ಸಹಾಯ ಮಾಡೋಕೆ ಬರ್ರಿ, ನಾವು ಅದನ್ನು ಸ್ವಾಗತಿಸ್ತೀವಿ. ನಾವು ಸಲಹಾ ಸಮಿತಿ ಒಳಗೆ ಮೆಂಬರ್ನ ನಿಮ್ಮನ್ನೂ ಒಬ್ರು ಮಾಡ್ಕೊಂಡ್ರೆ ನಿಮ್ಮನ್ನೂ ಒಬ್ರನ್ನ ಮಾಡ್ಕೋತೀವಿ. ಯಾಕೆ ಇದಕ್ಕಿಂತ ಮೊದಲು ನಾನು ಸಂಗಮೇಶ್ ನಿರಾಣಿ ಅವ್ರನ್ನೂ ನಾನು ಸಹಾಯ ಕೇಳೀನಿ, ಸಹಾಯ ಅವ್ರ ಕಡೆಯಿಂದ ಸಹಾಯ ತೊಗೊಂಡಿದ್ದೇನೆ ಸಂಗಮೇಶ್ ನಿರಾಣಿ ಅವ್ರನ್ನ. ಅದಕ್ಕೆ ಇದನ್ನು ಕೋಆಪ್ರೇಟಿವ್ ಫ್ಯಾಕ್ಟ್ರಿಯನ್ನು ಉಳ್ಸಾಕ ಪ್ರಯತ್ನ ಮಾಡೋಣ ಎಲ್ಲರೂ ಸೇರಿಸಿ. ಅದಕ್ಕೆ ಇದನ್ನು ರಾಜಕೀಯ ಪ್ರೇರಿತವಾಗಿ ಬಳಸಿಕೊಂಡು ಇದನ್ನು ರಾಜಕೀಯ ತರಬೇಡ್ರಿ ಕಾರ್ಖಾನೆ ಒಳಗಂತ ತಾವು ವಿನಂತಿಸ್ಕೋತೀನಿ. ಅಟ್ ಹೇಳಿ ನಾನು ಮಾತು ಮುಗಿಸ್ತೀನಿ. ಹೌದು, ಅದು ಸಲಹಾ ಸಮಿತಿ ಒಳಗೆ ನಿರ್ಣಯ ಆಗಿದ್ದೈತ್ರಿ. ಅದೇನು 2,000 ರೂಪಾಯಿ ಶೇರ್ ವ್ಯಾಲ್ಯೂ, 98,000 ರೂಪಾಯಿ ಡೊನೇಷನ್ ಅಂಥೇಳಿ ಅದನ್ನು ನಿರ್ಣಯ ಮಾಡಿದ್ದೈತಿ. ಯಾಕಂದ್ರೆ ಈಗಾಗಲೇ ನಮ್ಗೆ 50 ಕೋಟಿ ರೂಪಾಯಿನ ನಾವು ಶೇರ್ ಕಲೆಕ್ಷನ್ ಮಾಡ್ಬೇಕಂತ ಹೇಳಿ ನಾವು ನಿರ್ಣಯ ತೊಗೊಂಡಿದ್ದೀವಿ. ಯಾಕಂದ್ರೆ ಮಾರ್ಚ್ ತಿಂಗಳದಾಗ 9ನೇ ತಾರೀಕಿಗೆ ಒಂದು HK ಪಾಟೀಲ್ರ ನೇತೃತ್ವದಾಗ ಫಂಕ್ಷನ್ ಮಾಡಿದಾಗ ಅದನ್ನು ನಿರ್ಣಯ ತೊಗೊಂಡಿದ್ದೈತಿ. ಅದಕ್ಕೆ 50 ಕೋಟಿನ ಕೂಡಿಸುವಂಥದ್ದು ಕಾರ್ಯಕ್ರಮ.
ಅಲ್ರಿ, ಖಾಸಗಿ ಕಾರ್ಖಾನೆಗಳೆಲ್ಲ ಸಕ್ಸಸ್ ಆಗ್ತಾವೆ, ಸಹಕಾರಿ ಸಕ್ಕರೆ ಕಾರ್ಖಾನೆಗಳೆಲ್ಲ ಹಾಳಾಗ್ತಾವೆ. ಮತ್ತು ಅದ್ರಾಗಿರೋ ಡೈರೆಕ್ಟರ್ ಎಲ್ಲ ಭಾಳ ಆರಾಮಾಗಿರ್ತಾರೆ. ಇಲ್ಲಿ ನಮ್ಮದು ಒಬ್ರು ಮುಚ್ಚಿ ಹೋಗಿದ್ದಾರೆ ಈಗ, ಅವ್ರು ಮುಚ್ಚಿ ಹೋಗಿ ಬೇರೆ ಕಾರ್ಖಾನೆ ಮಾಡ್ಕೊಂಡು ಆರಾಮದಾರ. ಈ ಏನು ಮಿಸ್ಮ್ಯಾನೇಜ್ಮೆಂಟ್ ಯಾಕಾಗುತ್ತೆ ಅಲ್ಲಿ?
ಈಗ ಮಿಸ್ಮ್ಯಾನೇಜ್ಮೆಂಟ್ ಅಂದರೆ ಏನಾಗಿತ್ತು ರೀ, ಇದು 2017ರಾಗ ನಾವು ಎಕ್ಸ್ಪೆನ್ಷನ್ ಮಾಡೋಕೆ ಪ್ರಯತ್ನ ಮಾಡಿದ್ದೀವಿ, ಆರ್ಡ್ರ್ ಕೊಟ್ಟಿದ್ದು ಕರೆ. ಯಾಕಂದ್ರೆ 2019ಕ್ಕೆ ನಮ್ಮದು 18ಕ್ಕೆ ನಮ್ಮದು ಬೋರ್ಡು ಚೇಂಜ್ ಆಯಿತು. ಚೇಂಜ್ ಆದ್ಮೇಲೆ ಶಶಿಕಾಂತ್ ಪಾಟೀಲರು ಅಧ್ಯಕ್ಷರಾದರು. ಅಧ್ಯಕ್ಷ ಆದಮ್ಯಾಗೆ 2019-20ರಾಗ ಅದನ್ನು ನಾವು ಏನು ಕೊಟ್ಟಂಥ ಏನು ಆರ್ಡ್ರ್ ಕೊಟ್ಟಿದ್ದೀವಿ ಅದನ್ನೆಲ್ಲನೂ ಕ್ಯಾನ್ಸಲ್ ಮಾಡಿ ಬೇರೆ ಇದನ್ನು ಕಂಪ್ನಿಗಳಿಗೆ ಕೊಟ್ಟರು. ನಾವು ಏನು ಆರ್ಡ್ರ್ ಕೊಟ್ಟಿದ್ದು ಅದ್ರಾಗ ಒಂದು ಸಾಮಾನೂ ನಾವು ಕೊಟ್ಟಂಗೆ ಇಲ್ಲೇ ಇಲ್ಲ. ಏನಾಗೈತೆ, ಮುಂದೆ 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 ಬಂದು ಶಶಿಕಾಂತ್ ಗೌಡ್ರು ಬಂದ ಮ್ಯಾಗ ಎಲ್ಲ ಚೇಂಜ್ ಮಾಡಿಕೊಂಡು ಯಾವುದು ಬಾಯ್ಲರನ್ನು ಯಾವುದು ಎಲ್ಜಿಬಲ್ ಇಲ್ಲ, ಆ ಎಲ್ಜಿಬಲ್ ಇರಲಾರ್ದ ಕಂಪ್ನಿಗೆ ಕೊಟ್ಟು ಈಗಾಗಲೇ ತಮಗೆಲ್ಲ ಗೊತ್ತಿದ್ದಂಗೆ ಮಾಧ್ಯಮದಾಗ ಎಲ್ಲ ಬಂದೈತೆ. ESP blast ಆದಾಗ 3 ಜನ ತೀರಿ ಹೋದರು 2023ರಾಗ. 2023ರಾಗ ತೀರಿ ಹೋದ ಮ್ಯಾಗ ಅದು 24ರಾಗ ಮತ್ತೆ ಹೊಳ್ಳಿ ಪುನರ್ ನಿರ್ಮಾಣ ಮಾಡಿ ಮತ್ತೆ ಹೊಳ್ಳಿ ಸ್ಟಾರ್ಟ್ ಮಾಡಕ್ಕೆ ನೋಡಿದ್ದೀವಿ. ಅವಾಗ ಮತ್ತೆ ಬ್ಲಾಸ್ಟ್ ಆಯ್ತು.
ಯಾಕಂದರೆ ಇದು ಕಳಪೆ ಕಾಮಗಾರಿ ಆಗಿದ್ದರಿಂದನೇ ಇದು ಆಗೈತಿ ಹೊರತು ಉಳ್ದ ಫ್ಯಾಕ್ಟ್ರಿ. ಯಾಕಂದ್ರೆ ಈಗಾಗಲೇ ನಾನು ಬಂದ ಮ್ಯಾಗ 2 ಸೀಸನ್ ನಡೆಸಿದ್ದೀನಿ. 2 ಸೀಸನ್ಯಾಗ ನಾನು 11 ಲಕ್ಷ ಟನ್ ಕ್ರಷಿಂಗ್ ಮಾಡಿದ್ದೀವಿ. ಅದ್ರಾಗನ ನಾವು ಹೆಚ್ಚು ಕಮ್ಮಿ 70 ಕೋಟಿ ರೂಪಾಯಿನ ನಾನು ಸಾಲ ಕಡಿಮೆ ಮಾಡಿದ್ದೀನಿ.
ಈಗ ಎಷ್ಟೈತ್ರಿ ಸಾಲ?
ಈಗ 452 ಐತ್ರಿ. ಈಗ ಮೊದಲು ನಾನು ಬಂದಾಗ 520 ಕೋಟಿ ಇತ್ತು, ಈ ಸದ್ಯಕ್ಕೆ 452 ಕೋಟಿ ಐತಿ. ಹೆಚ್ಚು ಕಮ್ಮಿ 68ರಿಂದ 70 ಕೋಟಿ ರೂಪಾಯಿ ಸಾಲನ್ನು ನಾನು 2 ಸೀಸನ್ನಾಗ ಕಡಿಮೆ ಮಾಡಿದ್ದೀನಿ. ಅದು ನಾ ಬಂದ ಮ್ಯಾಗ ಅದನ್ನು ನನ್ನ ಸಾಧನೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆಮೇಲೆ ಇದನ್ನು
ಅಲ್ಲ, ಈಗ ಅದು
ಹಿಂದೆ ಆಗಿದ್ದನ್ನು ತಪ್ಪು ಈಗಾಗಲೇ
ಅಲ್ಲ, ಅದೇನೋ ತನಿಖೆ ಆಗಿ ಏನಾರ ಕ್ರಮ ಆಗ್ಯಾವ, ಯಾರು ತಗೊಂಡಾರ?
ತನಿಖೆ ನಡೀತದೆ.
ತನಿಖೆ ಆಗಿ ಕ್ರಮ ಆಗ್ಯಾವ?
ಹಾಂ, ಅದಕ್ಕೆ ತನಿಖೆಗೆ 64 ಎನ್ಕ್ವೈರಿಗೆ ನಾವು ಬರ್ದಿದ್ದೀವಿ.
64.
ಹಾಂ.
ಈ 64 ಎನ್ಕ್ವೈರಿಗೆ ನಾ ಈಗಾಗಲೇ ಚಾಲು ಆಗೈತಿ. ಈಗಾಗಲೇ ನೋಟಿಸ್ ಕೊಟ್ಟಿದ್ದಾರೆ, 29 ಜನಕ್ಕೆ ನೋಟಿಸ್ ಕೊಟ್ಟಿದ್ದಾರೆ. 1ನೇ ತಾರೀಕಿಗೆ ಅವ್ರಿಗೆ ಇದನ್ನು ಎನ್ಕ್ವೈರಿಗೆ ಬರೋಕೆ ಹೇಳಿದ್ದಾರೆ. ಆಮ್ಯಾಗ ನಾನು ಬಂದಾಗ ಅಲ್ಲೇ ಸಕ್ಕರೆನೇ ಇರಲಿಲ್ಲ. 2,45,000 ಕ್ವಿಂಟಲ್ ಸಕ್ಕರೆ ಇರಲಿಲ್ಲ, ಮೊಲಾಸಿಸ್ ಇರಲಿಲ್ಲ. ಹೀಗಾಗಿ 117 ಕೋಟಿನ ಡೆಫಿಸಿಟ್ ಇತ್ತು. ಯಾಕಂದ್ರೆ ನಾವು ಬಂದ ಮ್ಯಾಗನ ಅದನ್ನು ಸಾಲ ಕಡಿಮೆ ಮಾಡಿದ್ದೀವಿ. ಯಾಕಂದ್ರೆ ಸಕ್ಕರೆ ಇರಲಾರ್ದ, ಮೊಲಾಸಿಸ್ ಇಲ್ಲಾರ್ದ ಸಾಲ ಏನು ತೊಗೊಂಡಿದ್ರು ಅದನ್ನು ನಾವು ಬಂದ ಮ್ಯಾಗ ಹರಿದಿದ್ದೀವಿ ಈಗ ಅದನ್ನು. ಯಾಕಂದ್ರೆ ಈಗಾಗಲೇ ನಾವು ಸರ್ಕಾರಕ್ಕೂ ನಾವು ಬರೆದಿದ್ದೀವಿ ಇಷ್ಟಿಷ್ಟು ಡೆಫಿಸಿಟ್ ಐತೆ ಅಂಥೇಳಿ. DCC bank ನಮ್ಮ ನಾ ಏನು ಫೈಟ್ ಮಾಡಕತ್ತೀನಿ, ಇದು ಮುಂದಿನ ಪೀಳಿಗೆನೂ ಸಹಿತ ಇಂಥ ತಪ್ಪು ಮಾಡಬಾರ್ದು ಅನ್ನುವಂಥ ಉದ್ದೇಶ ಇಟ್ಕೊಂಡು ನಾ ಅದನ್ನು ಫೈಟ್ ಮಾಡಕತ್ತೀನಿ. ನಾನು ಅಲ್ಲಿ ಕಾಯಂ ಇರಬೇಕು ಅಂತಲ್ಲ, ಮುಂದಿನವರು ಯಾರೂ ತಪ್ಪು ಮಾಡಬಾರ್ದು ಅನ್ನೋಕೆ ನಾ ಫೈಟ್ ಮಾಡತ್ತೀನಿ. ನನ್ನ ಸ್ವಂತ ಖರ್ಚಲ್ಲೇ ನಾ ಮಾಡಕತ್ತೀನಿ ಅದನ್ನು. ಏನಾದರೂ ನಾನು ನನ್ನ ಪ್ರಾಪರ್ಟಿ ಏನಾದರೂ ಹೆಚ್ಚಾಗಿತ್ತು ಅಂದ್ರೆ ನಂದು ಏನೈತಿ ಆಸ್ತಿ, ನನ್ನ ಹೆಚ್ಚು ಕಮ್ಮಿ 200 ಕೋಟಿ ರೂಪಾಯಿ ಆಸ್ತಿ ನಂದೈತಿ. ಅದು ನಾವು ಅಷ್ಟು ಆಸ್ತಿಯನ್ನು ನಾನು ನಂದಿ ಫ್ಯಾಕ್ಟ್ರಿಗೆ ಬಿಟ್ಟು ಕೊಡ್ತೀನಿ. ಏನಾರ ಫ್ಯಾಕ್ಟ್ರಿಯಿಂದ ನಾ ಏನಾದರೂ ಗಳಿಸಿದ್ನಿ ಅಂದ್ರೆ ಆಮ್ಯಾಗ ನಾ ಇನ್ನೂ ಆಸ್ತಿ ಕಳ್ಕೊಂಡೀನಿ ಹೊರತು ನಾನು ಆಸ್ತಿ ಇಲ್ಲಿ ನಂದಿ ಫ್ಯಾಕ್ಟ್ರಿಯಿಂದ ಹೆಚ್ಚು ನಾನು ಮಾಡ್ಕೊಂಡಿಲ್ಲ.
ಅದು ಸರ್ಕಾರ ಏನೋ ಪ್ರತಿಭಟನೆ ಮಾಡಿದೆ.
ಇದು ಯಾರು ಹೆಚ್ಚು ಮಾಡ್ಕೊಂಡಾರಲ್ಲ ಅವ್ರ ಪ್ರಾಪರ್ಟಿನ ನೀವು ಏನು 64 ಎನ್ಕ್ವೈರಿ ಆಗಾಕತ್ತಿತ್ತಲ್ಲ, ಅದು ಆಗಿ ಪೂರ್ತಿ ರಿಪೋರ್ಟ್ ಬರಲಿ. ರಿಪೋರ್ಟ್ ಬಂದ ಮ್ಯಾಗ ಇನ್ನೊಮ್ಮೆ ನಾನು ಪತ್ರಿಕಾಗೋಷ್ಠಿ ಕರಿತೀನಿ. ಅದ್ರ ಬಗ್ಗೆ ನೀವು ಸವಿಸ್ತಾರವಾಗಿ ಅದನ್ನು ಕುಲ್ಲಾ ಮಾಡಿ ನಾನು ತೋರಿಸ್ತೀನಿ.
ಇದು ಸಾಲ ಎದಕ್ಕೆದಕ್ಕಾಗಿರೋದು ಸರ್? ಇದು ಎಲ್ಲೆಲ್ಲಿ ತೊಗೊಂಡಿರಿ ಮತ್ತು ಎಲ್ಲಿ ತನಕ ಆಗಿದೆ, ಯಾವ ಕಾರಣಕ್ಕೆ ಸಾಲ ಮಾಡಿರಿ?
ಇದು ಎಕ್ಸ್ಪೆನ್ಷನ್ ಮಾಡಿ ಎಕ್ಸ್ಪೆನ್ಷನನ್ನು ಸರಿಯಾಗಿ ಉಪಯೋಗ ಮಾಡ್ಲಾರ್ದಕ್ಕೆ ಇದು ಆಗಿದ್ದೈತ್ರಿ.
ಅಲ್ಲಿ ಈಗ ನೀವು ಆರ್ಡರ್ ಕೊಟ್ಟಿನಿ ಅಂದಿದ್ರಲ್ಲ, ಅದನ್ನ ಅವ್ರು ರದ್ದು ಮಾಡಿದ್ರು.
ಹ್ಞೂ.
ಅವಾಗ ನೀವೇನಾರ ಅಮೌಂಟ್ ಕಟ್ಟಿದ್ರೆ ಅದು ಲಾಸ್ ಆಗಿದೆಯಾ?
ಇಲ್ಲ, ನಾವು ಆರ್ಡ್ರ್ ಕೊಟ್ಟಾಗ ನಾವು ಒಂದು ಪೈಸೆನೂ ಡ್ರಾ ಮಾಡಿದ್ದಿಲ್ಲ.
ಹ್ಞೂ.
ರೈತರಿಂದ ಏನು ಕಲೆಕ್ಟ್ ಮಾಡಿದ್ದೀವಿ ಅದನ್ನು ಅಷ್ಟೇ ನಾವು ಕೊಟ್ಟಿದ್ದೀವಿ. ಯಾಕಂದ್ರೆ ಅದನ್ನು 16.5 ಕೋಟಿ ರೂಪಾಯಿ ನಾವು ಟರ್ಬೈನ್ ಕೊಟ್ಟಿದ್ದೀವಿ, ಸಿವಿಲ್ಗೆ ಒಂದು ಸ್ವಲ್ಪ ಕೊಟ್ಟಿದ್ದೀವಿ, 19 ಕೋಟಿ ರೂಪಾಯಿ ನಾವು ಕೊಟ್ಟಿದ್ದೀವಿ. ಅವಾಗೇನು ರೈತರಿಂದ ಕಲೆಕ್ಟ್ ಮಾಡಿರೋಂಥ ದುಡ್ಡು ಅಷ್ಟೇ ಕೊಟ್ಟಿದ್ದೀವಿ ನಾವು. ಅಲ್ಲಿಂದ ಸಾಲ ಡ್ರಾ ಮಾಡಿರಲಿಲ್ಲ.
ಅಲ್ಲ, ಅದು ಕೆಲಸ ಆತ ರೊಕ್ಕ ಕೊಟ್ಟಿದ್ದು?
ಮುಂದೆ ಬಂದು ಶಶಿಕಾಂತ್ ಗೌಡ್ರ ಅಧ್ಯಕ್ಷರಾದ ಮ್ಯಾಗನ 19-20ರಾಗ ಡ್ರಾ ಮಾಡಿದರು. ನಮ್ದು
ಅಲ್ಲ, ಅದು 19 ಕೋಟಿ ಕೆಲಸ ಆತ ಅಥವಾ ಅದು ಕೊಟ್ಟಿದ್ದು ಹಂಗೆ ಹೋಯ್ತಾ ಸುಮ್ಮನೆ?
ಅದನ್ನು ಇಶಾ ಕಂಪ್ನಿಗೆ ಅಂಥೇಳಿ ನಾವು ಬಾಯ್ಲರ್ ಕೊಟ್ಟಿದ್ದೀವಿ.
ಹಾಂ.
ಅದೇನಾಯಿತು ಅಂದ್ರೆ ಮುಂದೆ ಅದನ್ನು ಟರ್ಮಿನೇಟ್ ಮಾಡಲಾರ್ದನ ಮತ್ತೊಂದು SS boiler ಅಂಥೇಳಿ ಅವರು ಆರ್ಡ್ರ್ ಕೊಟ್ಟರು. ಕೊಟ್ಟ ಮ್ಯಾಗ ಮುಂದೆ ಅವರು ಇಸ್ಜಾಕ್ದವರು ಕೇಸ್ ಹಾಕಿದರು. ಇಸ್ಜಾಕ್ದವ್ರು ಕೇಸ್ ಹಾಕಿದ ಮ್ಯಾಗ ಇದನ್ನು ಶಶಿಕಾಂತ್ ಗೌಡರು ಅದನ್ನು ಇದನ್ನು ಕಾಂಪ್ರಮೈಸ್ ಮಾಡಿಕೊಂಡು ಅದಕ್ಕೆ 2 ಕೋಟಿ ರೂಪಾಯಿ ಕೊಟ್ಟು ಅದನ್ನು ಕಾಂಪ್ರಮೈಸ್ ಮಾಡಿಕೊಂಡ್ರು.
ಕಾಂಪ್ರಮೈಸ್ ಮಾಡ್ಕೊಂಡು.
ನಾವು 2 ಕೋಟಿ 25 ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ, ಅದನ್ನು ಅಲ್ಲೇ ಬಿಟ್ಟರು. ಯಾಕಂದ್ರೆ ಹೀಗಾಗಿ 4 ಕೋಟಿ 25 ಲಕ್ಷ ರೂಪಾಯಿ ಇಜಾಕ್ ಕಂಪ್ನಿಯವ್ರಿಗೆ
ಕೆಲಸ ಮಾಡದೆ ಕೊಟ್ಟರು.
ಕೊಟ್ಟಂಗಾಯಿತು.
ಹಾಂ, ಮತ್ತೆ ಹಿಂಗತೆ ಮಾಡ್ತೀರಿ ಕಂಪ್ನಿಗಳನ್ನು ಹಿಂಗತೆ ಮಾಡಿದ್ರೆ ರೈತರು ಹೆಂಗೆ ಉಳಿತಾರೆ?
ಅದು ಹಿಂದಿನ ಬೋರ್ಡ್ನವ್ರದ್ದು ಇಲ್ಲ ಸರ್, ಇದು ಶಶಿಕಾಂತ್ ಗೌಡ್ರ ತಪ್ಪು ರೀ. ಶಶಿಕಾಂತ್ ಗೌಡ್ರು ಮಾಡಿರೋಂಥ ತಪ್ಪು.
ಯಾರೇ ತಪ್ಪು ಮಾಡಲಿ, ಈಗ ಅವರ
ಯಾಕೆ ಇದನ್ನು ನಾವೇನು ನಾ ಫೈಟ್ ಮಾಡಕತ್ತೀನಿ, ಫ್ಯಾಕ್ಟ್ರಿ ಉಳಿಲತ್ ನಾ ಫೈಟ್ ಮಾಡಕತ್ತೀನಲ್ಲ, ಅದ್ರ ಬಗ್ಗೆ ನೀವು ಗಮನ ಕೊಡಿರಿ.
ಗೌಡ್ರು
ಯಾಕಂದ್ರೆ ನನಗೂ ಎನ್ಕರೇಜ್ ಕೊಡಿರಿ, ಮಾಡಿರಿ. ನಾ ಇನ್ನೂ ಇದಕ್ಕೆ ನಾನು ನಿಮ್ಗೆ ಹೇಳಿನಲ್ಲ, ನಂದು ಆಸ್ತಿ 200 ಕೋಟಿ ರೂಪಾಯಿ ಆಸ್ತಿ ಐತಿ. ನನ್ನಿಂದ ಏನಾರ ತಪ್ಪಾಗಿತ್ತು ಅಂದ್ರೆ ಇದನ್ನು ನಾನು ನಂದು ಆಸ್ತಿ ಒಟ್ಟು ನಂದಿ ಶುಗರ್ ಫ್ಯಾಕ್ಟ್ರಿ ಬಿಟ್ಟು ಕೊಡ್ತೀನಿ. ಶಶಿಕಾಂತ್ ಗೌಡ್ರು ಏನಾದರೂ ತಪ್ಪು ಮಾಡಿದರು ಅಂದ್ರೆ ಅವ್ರು ಬಿಟ್ಟು ಕೊಡಲಿ. ಇದಕ್ಕೆ ನನ್ನ ಶಶಿಕಾಂತ್ ಗೌಡ್ರ ಸವಾಲು.
ಅದೇ ಹಿಂಗೆ ಅವ್ರ ಸವಾಲಾಗೋದು, ಇವ್ರ ಸವಾಲಾಗೋದು, ಕೊನೆಗೆ ಜನರಿಗೆ ನ್ಯಾಯ ಯಾವತ್ತೂ ಸಿಕ್ಕಿಲ್ಲ. ರಾಜಕಾರಣಿಗಳು ಸವಾಲು ಭಾಳ ಆಗ್ಬಿಟ್ಟವು.
ಶಶಿಕಾಂತ್ ಗೌಡ್ರು ಇದ್ದಾಗ ಎಲ್ಲ ದುರುಪಯೋಗ ಆಗಿದೆ ಸರ್.
ಶಶಿಕಾಂತ್ ಗೌಡ್ರು ಇದ್ದಾಗಿಂದ ಆಗಿದ್ದ ಐತ್ರಿ ಇದು. ಯಾಕಂದರೆ 64 ಎನ್ಕ್ವೈರಿ ಹಾಕಿದ್ದ ಆದ ಉದ್ದೇಶಕ್ಕೆ ಹಾಕಿವಿ ಇದನ್ನು. ಯಾಕಂದ್ರೆ ಇದು ಸತ್ಯಾಸತ್ಯತೆ ಬರ್ತೈತಿ. ಯಾಕಂದ್ರೆ ಅವ್ರು ಯಾಕೆ ಸ್ಟೇ ತೊಗೊಂಬರ್ತಿದ್ರು 64 ಎನ್ಕ್ವೈರಿಗೆ ಯಾಕೆ ಸ್ಟೇ ತೊಗೊಂಬರ್ತಿದ್ರು ಅವ್ರು? ಸ್ಟೇ ತೊಗೊಂಬಂದಿದ್ರು. ಅದನ್ನು ಹೊಳ್ಳಿ 64 ಎನ್ಕ್ವೈರಿಗೂ ಸಹಿತ ನಾನು ವೆಕೆಟ್ ಮಾಡಿಸ್ಕೊಂಬಿಡಕ್ಕೆ ನಾನೇ ಪ್ರಯತ್ನ ಮಾಡಿ 64 ಎನ್ಕ್ವೈರಿನ ವೆಕೆಟ್ ಮಾಡಿಸ್ಕೊಂಬಂದು ಈಗಾಗಲೇ ಸ್ಟಾರ್ಟ್ ಆಗೈತಿ. 29 ಜನರಿಗೆ ನೋಟಿಸ್ ಕಳ್ಸ್ಯಾರ. ಅದು ಹಿಯರಿಂಗ್ ಡೇಟನ್ನು 21ನೇ ತಾರೀಕಿಗೆ ಕೊಟ್ಟಿದ್ದಾರೆ. ಅವು ಕಲೆಕ್ಷನ್ ಆಗಲಿ, ಅವರು ದೊಡ್ಡ ಉದ್ಯಮಿದಾರ ಅದಾರ. ನಮ್ಮಿಂದ ಏನಾದರೂ ತಮ್ಮಿಂದ ಏನಾದರೂ ಸಹಾಯ ಬೇಕಾದ್ರೆ ನಾನು ಕೇಳ್ತಾ ಇದ್ವಿ ಅಷ್ಟೇ.
ಅಲ್ಲ, ಅವ್ರು ಹೇಳೋದು
ಯಾಕಂದ್ರೆ ಸಂಗಮೇಶ್ ನಿರಾಣಿ ಅವ್ರ ಜೊತೆ ನಾನು ಟಚ್ನಾಗ ಇದ್ದೀನಿ. ಯಾಕಂದ್ರೆ ಅವ್ರನ್ನೂ ಸಹ ಕೇಳಿದ್ದೀನಿ.
ಅವ್ರು ಹೇಳೋದು
ಅವರು ಕೊಟ್ಟಾರ. ಆಮ್ಯಾಗ ಈ ಸಮಿತಿ ಒಳಗೆ ST ಪಾಟೀಲ್ರು ಅವರು ಒಬ್ಬರು ಮೆಂಬರ್. ಅವ್ರನ್ನ ಕೇಳಿ ಕೇಳಿ ನಾವೇನು ಅಧಿಕಾರ ನಡ್ಸಕತ್ತಿಲ್ಲ. ನಾನು ಅಲ್ಲಿ 27 ವರ್ಷದಿಂದನ ಕೆಲಸ ಮಾಡ್ತಾಯಿದ್ದೀನಿ. ನಿರ್ದೇಶಕ ಕೆಲಸ ಮಾಡೀನಿ, ಉಪಾಧ್ಯಕ್ಷ ಕೆಲಸ ಮಾಡಿದ್ದೀನಿ. ಇದು ಎರಡನೇ ಪೀರಿಯಡ್ ನಾನು ಅಧ್ಯಕ್ಷ ಆಗಿ ಕೆಲಸ ಮಾಡಕತ್ತೀನಿ. ಯಾಕಂದ್ರೆ ತಾವು ಕೇಳಿದ್ರು ಒಂದು ಮಾತು, ನೀವೇನು 13ರಿಂದ 18ರಾಗ ನೀವೇನು ಮಾಡಿದ್ರಿ ಅಂತ. ಯಾಕಂದ್ರೆ ಬೆಸ್ಟ್ ಫೈನಾನ್ಸ್ ಮ್ಯಾನೇಜ್ಮೆಂಟ್ ಅವಾರ್ಡ್ ತೊಗೊಂಬಂದೀನಿ. ಇದಕ್ಕಿಂತ ಹೆಚ್ಚಿಂದ ನಾನು ಏನು ಹೇಳಕ್ಕೆ ಸಾಧ್ಯ ಐತಿ? ಯಾಕಂದ್ರೆ ಬೆಸ್ಟ್ ಫೈನಾನ್ಸ್ ಮ್ಯಾನೇಜ್ಮೆಂಟ್ ತೊಗೋಬೇಕಾದ್ರೆ ಅದಕ್ಕೊಂದು ನಮ್ಮದು ದಾಖಲೆಗಳನ್ನು ನೋಡಿ ಅವರು ಬೆಸ್ಟ್ ಫೈನಾನ್ಸ್ ಮ್ಯಾನೇಜ್ಮೆಂಟ್ ಕೊಡ್ತಾರೆ. ಅದಕ್ಕೆ ಅದನ್ನು ಗೋಲ್ಡ್ ಅವಾರ್ಡ್ ತೊಗೊಂಡೀನಿ.
ನೀವು 18
ದೇಶದಾಗ ಎರಡನೇ ಸ್ಥಾನ ನಾನು ಪಡ್ಕೊಂಡಿದ್ದೀನಿ. ಅದ್ರಾಗ
ಅಲ್ಲ, 18ರಾಗ ನೀವು ಬಿಡ್ಬೇಕಾದ್ರೆ ಸಾಲ ಇರಲಿಲ್ವಾ?
18ರಾಗ ಸಾಲಿತ್ತು. ಯಾಕಂದ್ರೆ ಸಾಲಿತ್ತು, ಅದ್ರ ಜೊತೆ ಸಕ್ರೆ ಸ್ಟಾಕ್ ಇತ್ತು. 10 ಲಕ್ಷ
ಅಲ್ಲ ರೀ, ನೀವು ಅದೇ ಹೇಳೋದು ಪ್ರೈವೇಟು ಯಾಕೆ ಸಕ್ಸಸ್ ಆಗಿಲ್ಲ?
ಕ್ವಿಂಟಲ್ ಸ್ಟಾಕ್ ಇತ್ತು. ಸಾಲ ಯಾಕಂದ್ರೆ ಆ ಪ್ಲೆಜ್ ಲೋನ್ ಅಂತಾರೆ. ಪ್ಲೆಜ್ ಲೋನನ್ನು ನಾವು ಎದಕ್ಕೆ ನಾವು ಬಳಕೆ ಮಾಡ್ತೀವಿ ಅಂದ್ರೆ ಅದನ್ನು ರೈತರಿಗೆ ಕಬ್ಬಿನ ಬಿಲ್ ಕೊಡೋಕೆ, ಗ್ಯಾಂಗಿಂದ ಹಾರ್ವೆಸ್ಟಿಂಗ್ ಆ್ಯಂಡ್ ಟ್ರಾನ್ಸ್ಪೋರ್ಟೇಷನ್ ಕೊಡೋಕೆ ಅಂಥೇಳಿ ನಾವು ಅದನ್ನು ತೊಗೊಂಡಿರ್ತೀವಿ.
ಅಲ್ಲ, ಈಗ ನಿರಾಣಿ
ಯಾಕೆ ಅದ್ರ ತಕ್ಕನ ಸ್ಟಾಕ್ನೂ ಐತಿ, ಅದ್ರ ತಕ್ಕ ಟರ್ಮ್ ಲೋನ್ ಅನ್ನೋದು ಬರೀ ನಮ್ಮದು 17 ಕೋಟಿ 18 ಕೋಟಿ ರೂಪಾಯಿ ಅಷ್ಟೇ ಸಾಲಿತ್ತು ಟರ್ಮ್ ಲೋನ್.
ಅವ್ರು ಹೇಳಿದ್ದೇನೆಂದ್ರೆ 10 ಕೋಟಿ ರೂಪಾಯಿ ಕೆಲಸ ಐತೆ ಅಲ್ಲಿ, 100 ಕೋಟಿ ರೂಪಾಯಿ ಎತ್ತಾ ಇದ್ದಾರೆ ಅವರು. 10 ಕೋಟಿ ಮಾಡೋ ಕೆಲಸ 100 ಕೋಟಿ ಹಾಕಬೇಕು.
ಇದು ಬಾಯ್ಲರ್ ರಿಪೇರಿಗೆ ನಮ್ಗೆ 40 ಕೋಟಿ ರೂಪಾಯಿ ಬೇಕಾಗತ್ತೆ ಹೆಚ್ಚು ಕಡಿಮೆ, ESP ಮತ್ತು ಬಾಯ್ಲರ್ ರಿಪೇರಿ. ಯಾಕಂದ್ರೆ ತಾಂತ್ರಿಕವಾಗಿ ಅಲ್ಲಿ ಡಿಸೈನ್ ಫಾಲ್ಟ್ಸಸ್ ಭಾಳ ಅದಾವೆ ಆ ಬಾಯ್ಲರ್ನಾಗ. ಅದಕ್ಕೆ ಅದನ್ನ ತಜ್ಞರು ಕೊಟ್ಟ ರಿಪೋರ್ಟ್ ಪ್ರಕಾರ 39 ಕೋಟಿ 50 ಲಕ್ಷ ರೂಪಾಯಿ ಎಸ್ಟಿಮೇಟ್ ಕಾಸ್ಟ್ ಕೊಟ್ಟಾರ ಇದನ್ನು ಕನ್ಸಲ್ಟೆಂಟು. ಅದ್ರ ಪ್ರಕಾರ ಅದನ್ನ ಮಾಡ್ಬೇಕಾಕತಿ. ಆಮ್ಯಾಗ ಇನ್ನು ಉಳ್ದದ್ದನ್ನು ನಾವು ಹೈ ಇಂಟ್ರೆಸ್ಟದ್ದು ಇದನ್ನು ತೊಗೊಂಡಾರ ಶಶಿಕಾಂತ್ ಗೌಡ್ರು ಇದ್ದಾಗ 18% ಅದಾವ, 16% ಅದಾವ, 14% ಅದಾವ, ಅವನ್ನೂ ಎಲ್ಲ ಕೊಡ್ಬೇಕಾಕೈತಿ. ಆಮ್ಯಾಗ ಕಟ್ಬಾಕಿಗಳು ಅದಾವ, SBIದು, ಗ್ರಾಮೀಣ ಬ್ಯಾಂಕದ್ದು ಕಟ್ಬಾಕಿ ಅದಾವ. ಅವಕ್ಕೆಲ್ಲ ಕೊಡ್ಬೇಕಂದ್ರೆ ನಾವು ಅಲ್ಲಿಂದನೇ ತೆಗಿಬೇಕು. ಯಾಕಂದ್ರೆ ನೀವು ಒಬ್ಬರೇ ನಾವು ರಿಪೇರಿಗೆ ಅಷ್ಟೇ ನಾವು ಅದನ್ನು ಶೇರ್ ಕಲೆಕ್ಷನ್ ಮಾಡೋಕತ್ತಿಲ್ಲ. ನಿರಾಣಿ ಸಾಹೇಬ್ರು ಹೇಳಿದ್ದು 100 ಕೋಟಿ ಶೇರಲ್ಲ, ನಾವು 50 ಕೋಟಿ ಕಲೆಕ್ಟ್ ಮಾಡೋಣ ಅನ್ನುವಂಥದ್ದನ್ನು ನಾವು.
ಇಲ್ಲ, ಹೋದ್ಸಲ ಪ್ರೆಸ್ ಮೀಟಿಂಗ್ ಬಂದಾಗ 100 ಕೋಟಿ ಹೇಳಿ ಹೋಗಿದ್ರು ಇಲ್ಲಿ.
ಯಾರು
ಹೋದ್ಸಲ ನಂದಿ ಶುಗರ್ ಫ್ಯಾಕ್ಟ್ರಿ ಅವ್ರು ಬಂದಿದ್ರು.
ಇಲ್ಲ, 150 ಕೋಟಿ NCDCಯಿಂದ ಗ್ರ್ಯಾಂಟೆಡ್ ಕೊಡತ್ತಾರ.
ಒಂದೊಂದು ಲಕ್ಷ ಸರ ಹೇಳಿದ್ರು.
50
ಅವತ್ತು ಯಾರು ಬಂದಿದ್ರು ನೋಡ್ರಿ, ಡೈರೆಕ್ಟ್ ಬಂದಿದ್ರು ಒಂದಿಷ್ಟು ಮಂದಿ ಇಲ್ಲೇ ಬಂದು ಪ್ರೆಸ್ ಮೀಟ್ ಮಾಡಿದ್ದಾರೆ.
ಇಲ್ಲ,
ನೀವು ಕಾರ್ಯಕ್ರಮ ಮಾಡಿದ್ರಲ್ಲ, ಅವಾಗ ಬಂದಾಗ ಬಂದವರು 100 ಕೋಟಿ ರೂಪಾಯಿ ಶೇರ್ ಎತ್ತಾ ಇದೀವಿ, 1 ಲಕ್ಷ ರೂಪಾಯಿ ಒಂದಂತ ಹೇಳಿ ಹೋಗಿದ್ದಾರೆ.
150 ಕೋಟಿ NCDCಯಿಂದ ಗ್ರ್ಯಾಂಟಿ ನೀಡ್ ಕೊಡಕತ್ತಾರ.
ನಂದಿ ಸಹಕಾರಿ ಕಾರ್ಖಾನೆಯಿಂದ ಮೊದಲನೇ ಪ್ರೆಸ್ ಮೀಟ್.
ಇಲ್ಲ.
ಹಿಂದೆ ಮಾಡಿಲ್ಲ.
HK Patil ಬಂದಾಗ ಮಾಡಿದ್ವಿ.
ಬಂದಾಗ ಬಂದಿದ್ದ.
HK Patil.
ಡೈರೆಕ್ಟರ್ಸೇ ಬಂದಿದ್ರು.
ಹೌದು, ಹೌದಲ್ರಿ.
ಡೈರೆಕ್ಟರ್ಸೇ ಬಂದು ಮಾಡಿದ್ರು.
100.